ಮಾಡಿ. Hi Umesh brother, hi live, thank you live ಬಂದು, thank you so much, thank you, thank you live, thank you so much. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಲಿಂಕ್ ಹಾಕಿದ್ದೀನಿ ನೋಡಿ, ಜಾಯ್ನ್ ಆಗಿ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಲಿಂಕ್ ಹಾಕಿದ್ದೀನಿ ನೋಡಿ, ಜಾಯ್ನ್ ಆಗಿ. ಹೇಗೆ ಜಾಯ್ನ್ ಆಗಬೇಕು ಹೇಳಿ. ನನ್ನ ಕಮ್ಯುನಿಟಿ ಪೋಸ್ಟ್ ಹೋಗಿ, ನನ್ನ ಚಾನಲ್ಗೆ ಹೋಗಿ, ನನ್ನ ಪೋಸ್ಟ್ ಅಂತ ಇದೆ ನೋಡಿ, ಲೈವು ಮತ್ತು ಪೋಸ್ಟ್ ಅಂತ ಇರುತ್ತೆ ನೋಡಿ. ಅಲ್ಲಿ ಪೋಸ್ಟ್ ಹೋಗಿ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಆ ಲಿಂಕಿಂದ ಜಾಯ್ನ್ ಆಗಿ ಮಿಸ್ ಬ್ರದರ್. ಅರ್ಥ ಆಯ್ತಾ ಬ್ರದರ್? ಕೇಳ್ತಾ ಇದೆಯಾ voice? Thank you, welcome brother, welcome. ನಮಸ್ಕಾರ, ಲೈವ್ ಬಂದಕ್ಕೆ welcome. ನಮಸ್ಕಾರ ಅಣ್ಣ, ನಮಸ್ಕಾರ. ನಾವು ಚೆನ್ನಾಗಿದ್ದೀವಣ್ಣ, ನೀವ್ ಹೇಗಿದ್ದೀರಣ್ಣ? ನಮಸ್ಕಾರ ಅಣ್ಣ, ನಮಸ್ಕಾರ. ಆರಾಮಿದ್ದೀರಣ್ಣ? ಹಾಗೇನಿಲ್ಲಣ್ಣ. ಆರಾಮಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರಣ್ಣ?
ನಾನು ಆರಾಮಾಗಿದ್ದೇನೆ. ಆದ್ರೆ ಇದು ಫಸ್ಟ್ ಟೈಮ್ ಅಲ್ಲ, ಇದೊಂದು ಸೆಕೆಂಡ್ ಟೈಮ್. ಬಾನೆ ಅವರಿದ್ದು ಮೊದ್ಲು ಬಂದಿದ್ದೆ, ಆದ್ರೆ ಇವತ್ತು ಫಸ್ಟ್ ಟೈಮ್ ನಿಮ್ಮದಕ್ಕೆ ಜಾಯಿನ್ ಆಗಿರೋದು.
ಹೌದಣ್ಣ, ಹೌದು, ಜಾಯ್ನ್ ಆಗಿದ್ದು.
ಅಲ್ಲ, ನನ್ಗೆ ಇದ್ರ ಬಗ್ಗೆ ಅಷ್ಟೊಂದು ಸೆಟ್ಟಿಂಗ್ಸ್ ಮತ್ತೆ ಲೈವ್ ಇದ್ದು ಅದೆಲ್ಲ ಅಷ್ಟೊಂದು ಗೊತ್ತಿಲ್ಲ ನನಗೆ.
ಹಾಂ ಅಣ್ಣ.
ನಾನು ಲೈವಿಗೆ ಈಗ ಜಾಯಿನ್ ಆಗ್ಲಿಕ್ಕೆ ಕೊಡೋದಿಕ್ಕೆ ಹೇಗೆ ಮಾತಾಡ್ಲಿಕ್ಕೆ ಇರ್ತೀನಿ.
ಹಾಂ ಅಣ್ಣ.
ಆ- ಅದು.
ಹಾ ಅಣ್ಣ, ಹೌದು.
ನಂದೇನು ವಿಡಿಯೋ ಸ್ಟ್ರಕ್ ಆಗ್ತಿದೆಯಾ?
ಹಾ ಹೌದಣ್ಣ, ಸ್ವಲ್ಪ ಸ್ಟ್ರಕ್ ಆಗ್ತಾ ಇದೆ ಅಷ್ಟೇ.
ಇಲ್ಲಿ ಸಿಗ್ನಲ್ ವೀಕ್ ಆಗಿ.
ಹಾ ಅಣ್ಣ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಣ್ಣ ನಿಮ್ದಲ್ಲಿ.
ಹೌದೌದು, ನಮ್ಗೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಈಗ ಸರಿ ಆಯ್ತಾ, ಇಲ್ಲ ಹಂಗೆ ಇದೆಯಾ?
ಸ್ವಲ್ಪ ಕಟ್ ಕಟ್ ಇದೆ ಸ್ವಲ್ಪ ಅಷ್ಟೇ, ನಡೀತಿದೆ ಅಣ್ಣ ವಾಯ್ಸ್. ಹಾಗೆ ಲೈವ್ ವಿಡಿಯೋ ಕಟ್ ಕಟ್ ಆಗ್ತಾ ಇದೆ.
ಆ ವಾಯ್ಸ್ ಕ್ಲಿಯರ್ ಇದೆಯಲ್ಲ?
ಹಾ, ವಾಯ್ಸ್ ಕ್ಲಿಯರ್ ಇದೆ. ವಿಡಿಯೋ ಅಷ್ಟೇ ಕಟ್ ಕಟ್ ಆಗ್ತಾ ಇದೆ ಅಷ್ಟೇ.
ಒಂದ್ ನಿಮಿಷ ಹಂಗೇರಿ, ನಾನು ಇನ್ನೊಂದು ಮೊಬೈಲ್ ಐತೆ.
ಹಾ ಅಣ್ಣ.
ವೈಫೈ ಕನೆಕ್ಟ್ ಅವಾಗ ಏನಾದ್ರು ಬರ್ಬೋದಾ ಅಂತ.
ನನಗೆ ಬಾಲ್ಯಕ ತುಂಬಾ ಚೆನ್ನಾಗಿ ಗೊತ್ತಣ್ಣ, ತುಂಬಾ ಹಳೆ ಚಾನಲ್ ಇಂದಾನೇ ನಾನು ಪರಿಚಯ ಅಣ್ಣ.
ಅಲ್ಲಲ್ಲ.
ಹಾ.
ಹಾ, ಇವಾಗ ಹೆಂಗಿರುತ್ತ ಅದಕ್ಕಿಂತ ಇದು.
ಲಿಂಕ್ ಏನು ಚೇಂಜ್ ಆಗಿರಂಗಿಲ್ಲ ಅಣ್ಣ. ಲಿಂಕ್ ಏನು ಚೇಂಜ್ ಆಗಿರಂಗಿಲ್ಲ, ಲಿಂಕ್ ಅಲ್ಲೇ ಇರ್ತಾನ, ಅಲ್ಲಿಂದ ಜಾಯ್ನ್ ಆಗ್ತಾರೆ.
ಅದಲ್ಲ ಅದಲ್ಲ ಇದು.
ಹಾ ಅಣ್ಣ. ಹ್ಞೂ ಅಣ್ಣ.
ಇವಾಗ ಲೈವ್ ಇರೋದಿಕ್ಕೆ. ಬಂತಲ್ಲ.
ಹಾ, ಇವಾಗ ಬಂತಣ್ಣ ವಾಯ್ಸ್. ನಮ್ಮೂರು ಬಾಗಲಕೋಟೆನ, ಉತ್ತರ ಕರ್ನಾಟಕ ಬಾಗಲಕೋಟೆ. ಹಾ ಅಣ್ಣ, ಕೂಡಲ್ ಸಂಗಮ ಗೊತ್ತಣ್ಣ ನಿಮ್ಗೆ? ಕೂಡಲ್ ಸಂಗಮ.
ನಾವು
ಹ್ಮ್.
ಆದ್ರೆ.
ಹ ನಮ್ಮೂರು ಬಾಗಲಕೋಟೆ ಅಲ್ಲಣ್ಣ, ನಮ್ಮೂರು ಕೂಡಲ್ ಸಂಗಮ ಹತ್ರ ಗಂಜಿಹಾಳ ಅಂತಣ್ಣ. ಹಳ್ಳಿ ಪಕ್ಕ ಹಳ್ಳಿ ಅಣ್ಣ ನಮ್ಮೂರು. ಹಾ ಅಣ್ಣ. ಹಾ ಅಣ್ಣ, ಊಟ ಇವಾಗ ಜಸ್ಟ್ ಮಾಡ್ಕೊಂಡ್ ಬಂದೆನಾ, ಕೆಲ್ಸ ಒಂದಿತ್ತಣ್ಣ.
ಕೆಲಸ ಮಾಡೋದು ಕೆಲಸ ಮಾಡೋದು. ಹಾ ಅಣ್ಣ, ನಮ್ದು ವೆಲ್ಡಿಂಗ್ ಕೆಲಸನ. ಮನೆಗೆ ಚಾವಣಿ ತಗಡ್ ಹಾಕೋದು, ಮತ್ತೆ ಗೇಟ್ಗಳು ಮಾಡೋದು, ಮತ್ತೆ ಕಿಟಕಿಗಳು ಮಾಡೋದು, ಆ ತರ ಎಲ್ಲ ಮಾಡ್ತೇನೆ ನಾನು. ಮತ್ತೆ ಮತ್ತೆ ಎಲ್ಲ ತರ ಮಾಡ್ತೇನೆ.
ಬರ್ತೀನಿ ಇಲ್ಲಿ ಇದಿಲ್ಲ.
ಹಾ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಷ್ಟೇ. ಹಾ ಅಣ್ಣ, ಸ್ವಲ್ಪ ಕ್ಲಿಯರ್ ಆಗುತ್ತಣ್ಣ, ಒಮ್ಮೆ ಕಟ್ ಆಗ್ತದೆ ಅಷ್ಟೇ.
ಅದು ಈ ಕಡೆ ಸಿಗ್ನಲ್ ತುಂಬಾ ಪ್ರಾಬ್ಲಮ್.
ಹಾ ಅಣ್ಣ, ನಿಮ್ದು ಯಾವ್ದಣ್ಣ? ಮಲೆನಾಡು ಸೈಡ್ ಅಣ್ಣ? ಧರ್ಮಸ್ಥಳಣ್ಣ. ಹಾ ಅಣ್ಣ, ಧರ್ಮಸ್ಥಳ ಮಂಜುನಾಥೇಶ್ವರ.
ಮಂಜುನಾಥ ಬಂದಾಗ.
ಹಾ ಅಣ್ಣ. ಹ್ಮ, ಓಕೆ ಅಣ್ಣ. ಹಾ ಅಣ್ಣ. ಹೌದಣ್ಣ, ಯಾಕಂದ್ರೆ ಇವಾಗಿನ ಜನ್ರೇಷನ್ ಸರಿ ಇಲ್ಲಣ್ಣ. ಹಾ ಅಣ್ಣ, ಕೇಳ್ತಾ ಇದ್ದೀನಿ ಅಣ್ಣ. Hi Sangeetha dear, hi, welcome Sangeetha dear, thank you. Sister ಅಣ್ಣ ಅವರು.
ನಮ್ಮ ಭಾಷೆ.
ಗೊತ್ತಿಲ್ಲಣ್ಣ, ಅಷ್ಟೊಂದು ಕೇಳಿಲ್ಲಣ್ಣ ನಾನು. Thank you ಅಣ್ಣ. ನಿಮ್ ಭಾಷೆ ಸ್ವಲ್ಪ ಗೊತ್ತು ನಂಗೆ, ಜಾಸ್ತಿ ಏನು ಗೊತ್ತಿಲ್ಲ ನಾನು ನಂಗೆ. ಎಂಚ ಉಳ್ಳಾರು ಒಣಸಾಂಡ ಮತ್ತೆ ದಾದ ತಿಂಡಿ ಕಜಿಪ್ಪು ಮತ್ತಷ್ಟೇ ಅಣ್ಣ, ಭಾಳ ಜಾಸ್ತಿ ಗೊತ್ತಿಲ್ಲ ನಂಗೆ. ಅದು ಸ್ವಲ್ಪ ನಿಮ್ ಲೈಫ್ ಬರ್ತಾ
ನಂದು
ಅದಷ್ಟೇ ಸ್ವಲ್ಪ ಗೊತ್ತು.
ಹಾ, ಹಾಗೆ ಹಾಗೆ.
ಜಾಸ್ತಿ ಗೊತ್ತಿಲ್ಲಣ್ಣ, ಆದ್ರೆ ಕಲಿಸ್ಬೇಕಂತ ಆಸೆ, ಆದ್ರೆ ಕಲಿಸೋಕೆ ಯಾರು ಇಲ್ಲ ಅಷ್ಟೇ. ಹಾ ಅಣ್ಣ, ಮೋನಿ ಊಟ ಆಯ್ತಾ? ಊಟ ಆಯ್ತು ಸಿಸ್ಟರ್ ಸಂಗೀತ ಡಿಯರ್, ನಂದಾಯ್ತು. ಎಂಚ ಉನ್ನಾರು ಮೋನಿ? ಎಂಚ ಉನ್ನಾರಲ್ಲ ಸಂಗೀತ ಡಿಯರ್, ಎಂಚ ಉಳ್ಳಾರ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅರ್ಥ. ಆನೆ ಹುಷಾರುಲ್ಯ ಸಂಗೀತ ಡಿಯರ್. ಸರಿಯಾಗಿದೆಯಣ್ಣ? Thank you Sangeetha dear, thank you. ಬನ್ನಿ, ಐಡಲ್ ಇರ್ಬೇಡಿ, ಮಾತಾಡಿ.
Thank you, thank you Sangeetha dear, thank you. ಸಪೋರ್ಟಲ್ಲಿ ಇದ್ದಾರಾ, thank you. Hi Meenu, hi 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 Meenu, hi. Thank you ಅಣ್ಣ, thank you, thank you Sangeetha dear, thank you, welcome, thank you. ಮೀನು ಊಟ ಮಾಡ್ದ ಮೀನು? ಆಟೋ ಕಟ್, ನೆಟ್ವರ್ಕ್ ಕಟ್ ಆಯಿತು. ಹೌದಣ್ಣ, ಹೌದು ಹೌದು, ಕಟ್ ಆಯಿತು. ಹಾಯ್ ಮೋನಿ, ಊಟ ಆಯ್ತಾ? ಊಟ ಆಯ್ತಾ? ಊಟ ಆಯ್ತು ಮೀನು. ಸ್ವಲ್ಪ ಲೇಟಾಗಿ ಮಾಡಿದೆ ಊಟನ. ನಿಂದು ಊಟ ಆಯ್ತಾ ಮೀನು? Thank you Sangeetha dear, thank you support, thank you. ಹಾಂ ಓಕೆ ಅಣ್ಣ, ಓಕೆ ಓಕೆ, ಜಾಯ್ನ್ ಆಗಿ ಅಣ್ಣ, ಜಾಯ್ನ್ ಆಗಿ. ಫೋರ್ ಮೆಂಬರ್ಸ್ ಇದ್ದಾರೆ ಐಡಲ್ಲಿ, ಮಾತಾಡಿ. Thank you Sangeetha dear, thank you. Five members ಇದ್ದಾರಾ. Thank you, thank you Sangeetha dear, thank you.
ಈಗ ಸರಿ ಆಯ್ತಲ್ಲ?
ಹಾಂ ಅಣ್ಣ, ಸರಿ ಹೋಯ್ತು.
ನಂಗೆ ತುಂಬಾ ಬೇಜಾರಾಯ್ತಾಯ್ತು ಒಮ್ಮೆ ಕಟ್ಟಾದ್ಮೇಲೆ.
ಹೌದಣ್ಣ ಹೌದು, ಹಾಗೆ ನೆಟ್ವರ್ಕ್ ಇರ್ತಲ್ಲಣ್ಣ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ
ಅದು ನೆಟ್ವರ್ಕ್ ಇಶ್ಯೂ ಇದ್ರೆ ಏನ್ ಮಾಡಕ್ಕಾಗಲ್ಲ.
ಹಾಂ, ಇವಾಗ ಕ್ಲಿಯರ್ ಇದೆ ನೋಡಿ.
ಹಾ ಹೌದು ಹೌದು ಹೌದು.
ಅವಾಗ ತುಂಬಾ
ಯಾರು ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಎಲ್ಲರೂ ಲೈಕ್ ಕೊಡಿ, ಪ್ಲೀಸ್ ಸಪೋರ್ಟ್ ಕೊಡಿ ನಮ್ಮ ಬೆಳ್ಳಿ ಚುಕ್ಕಿಗೆ.
ನನ್ನ ಹೆಸರು ಮೌನೇಶ್ ಅಂತಣ್ಣ. ಎಲ್ಲರೂ ನನ್ನ ಪ್ರೀತಿಯಿಂದ ಮೌನಿ ಮೌನಿ ಅಂತ ಕರೀತಾರಣ್ಣ ಅಷ್ಟೇ.
ಅಲ್ಲ, ನಾನು ಚಾನೆಲ್ ಹೆಸರು ಇಟ್ಟು ಕರ್ತೀನಿ ಬಿಡಿ.
ಹಾ, ನನ್ನ ಹೆಸರು ಮೌನೇಶ್ ಅಂತಣ್ಣ.
ಓಕೆ ಓಕೆ ಓಕೆ, ಆದ್ರೆ ಪ್ರೀತಿಯಿಂದ ನಾವು ಹಾಗೆ ಕರಿತೀವಿ, ಯಾಕಂದ್ರೆ ಇದು ಬೆಳ್ಳಿ ಚುಕ್ಕಿ ಅಂತಾರೆ ಇದೆಯಲ್ಲ.
ಬೇಜಾರಿಲ್ಲ, ಮಾತಾಡಿ ನೋಡಿ ಅಣ್ಣ, ನಿಮ್ ಫ್ರೆಂಡಾ?
ಯಾರೆಲ್ಲ ಹೈಡಲ್ಲಿದ್ದೀರಾ?
ಫ್ರೆಂಡು.
ಯಾರೆಲ್ಲ ಹೈಡಲ್ಲಿದ್ರೆ ಲೈಕ್ ಕೊಡಿ. ಪ್ಲೀಸ್.
ಫೋರ್ ಮೆಂಬರ್ಸ್ ಇದ್ದಾರೆ, ಬನ್ನಿ ಮಾತಾಡಿ. ಅಣ್ಣ, ನಿಮ್ಗೆ ಇವ್ರು ಗೊತ್ತಣ್ಣ, ಬೃಂದಾಕ್ ಅವರೆಲ್ಲ?
ಏನಣ್ಣ?
ಬೃಂದಾಕ, ಪವಿ, ಬೃಂದಾಕ, ಪವ್ಯಕ್ಕ ಮತ್ತೆ ಇವರು ಪ್ರೀತಿ ಅಕ್ಕ ಅವರೆಲ್ಲ ಗೊತ್ತಕ್ಕ ನಿಮ್ಗೆ?
ನಾನು ಅಷ್ಟೊಂದು ಹೋಗುದಿಲ್ಲ, ಕಡಿಮೆ. ನಾನು ಹೋಗುದಂದ್ರೆ ಒಂದು ಮಾರ್ಟಿ ಸ್ಮಿತ್ ಅಂದ್ರೆ ಒಂದು ನ್ಯೂಜಿಲ್ಯಾಂಡ್ ಇಂದ ಲೈವ್ ಮಾಡ್ತಾರೆ ಅವರು, ಉಡುಪಿಯವರು. ಒಂದು ಅವರದಕ್ಕೆ, ಇನ್ನೊಂದು ಭಾನುವಿಗೆ, ಇನ್ನೊಂದು ಇಲ್ಲೇ ಪಕ್ಕ ಚಂದ್ರಿಕಾ ಅಂತ ಇದ್ದಾರೆ, ವೇಣೂರ್ ಹತ್ರ.
ಹಾ ಹೌದಣ್ಣ ಹೌದು, ಚಂದ್ರಿಕಾ.
ಹಾ, ಅವ್ರದ್ದೊಂದು ಹೋಗ್ತೀನಿ.
ಹಾ.
ಅದು ಬಿಟ್ರೆ ಶೋಭಾ ಅಂತ ಒಬ್ರ ಅಕ್ಕ ಇದ್ದಾರೆ, ಅವ್ರದ್ದು ಹೋಗಿ ಅಂದ್ರೆ ಸಪೋರ್ಟ್ ಕೊಡೋದಕ್ಕೆ ನಮ್ಮ ಕೈಲಿ ಆದಷ್ಟು ನಾವು ಪ್ರಯತ್ನ ಮಾಡಿದೆ. ಆದ್ರೆ ನಮ್ಗೇನು ಅದ್ರಿಂದ ಲಾಸ್ ಆಗುತ್ತಲ್ವಾ?
ಹ್ಮ್, ಯಾಕೆಂದ್ರೆ ನಾ ಹೇಳಿದ್ದು ನಿಮ್ಮ ತುಳುನಾಡ್ ಜನ ಅಂತ ಹೇಳಿದ್ದಣ್ಣ ನಾನು.
<laughs> ಅಲ್ಲ, ನಮ್ದು ತುಳು ನಿಮ್ಗೆ ಬರುತ್ತಾ?
ಹಾ, ಸ್ವಲ್ಪ ಸ್ವಲ್ಪ ಅಷ್ಟೇ ಗೊತ್ತಣ್ಣ. ಸ್ವಲ್ಪ ಅರ್ಥ ಆಗುತ್ತೆ ಮಾತಾಡೋದ್ರಲ್ಲಿ, ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ. ಫುಲ್
ಹೌದಾ? ಅಲ್ಲ, ನಿಮ್ದು ನಿಮ್ದು ನನಗೆ ಬರುತ್ತೆ.
ಸ್ವಲ್ಪ ಅರ್ಥ ಆಗುತ್ತೆ. ಹಾ ಅಣ್ಣ.
ಇದು ಯಾಕೆ ಹೇಳಿ, ಇದ್ರಲ್ಲಿ ಒಂದು ಬಾಣದ ಗುರುತು ಇದೆಯಲ್ಲಣ್ಣ, ಅದ್ರಲ್ಲಿ ಬಾಣ ಹೊಡೆದ್ರೆ ಬ್ಯಾಕ್ ಕ್ಯಾಮರಾ ಓಪನ್ ಆಗುತ್ತ ಅಣ್ಣ?
ಯಾವ್ದಣ್ಣ?
ರಿಟರ್ನ್ ಬಾಣ, ರಿಟರ್ನ್ ಬಾಣದ ಗುರುತು. ಹಾ, ಅದೇ ಹೌದು.
ಈ ತರ ಇದೆ, ಅದು ರಿಟರ್ನ್ ಬ್ಯಾಕ್ ಕ್ಯಾಮ್ರಾ ಆಗುತ್ತೆ.
ಹಾ, ಅದ್ರಲ್ಲಿ ಒಂದು ತೋರ್ಸಕ್ಕಿದ್ದೆ ನಾನು.
ಹಾ, ತೋರ್ಸಲ್ಲ, ಬ್ಯಾಕ್ ಕ್ಯಾಮ್ರಾ ಆಗುತ್ತೆ ಅದು.
ನೋಡ್ರಿ, ನಂದೇ ಹಿಂಗೆ ಇಟ್ಕೊಂಡಿದೀನಿ ಮೊಬೈಲ್ನ.
ಹಾ.
ನಾನು ಡ್ರೈವರ್, ಹಾಗಾಗಿ ನನ್ಗೆ ಸಾಧಾರಣ ಕೆಲವೊಂದು ಕನ್ನಡ ಭಾಷೆ ಕೆಲವೊಂದು ಕಡೆದು ಬರುತ್ತೆ ನನ್ಗೆ ಮಾತಾಡಕ್ಕೆ.
ಹಾ.
ಆದ್ರೆ ಪೂರ ಅರ್ಥ ಕೊಡೋದು ಕಡಿಮೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಮೀನವ್ರೆ, welcome welcome. ತೋರ್ಸಿ ಅಣ್ಣ ನೋಡಿ. ಏನ್ ತೋರಿಸ್ಲಿ?
ಇವಾಗ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ಅಂದ್ರಲ್ಲ ಅಣ್ಣ, ಅದನ್ನ ತೋರ್ಸಿ.
ಓ, ಇದ ಜೀಪಾ? ತೋರ್ಸೋಣಂದ್ರೆ ಏನ್ ತೋರಿಸ್ ಮೀನು. ಅಯ್ಯೋ, ಯಾರೆಲ್ಲ ಐಡಲ್ ಇದ್ದೀರಾ? ಇವಾಗ ಇಬ್ರೇ ಇದ್ದಾರೆ. ಲೈಕ್ ಕೊಡಿ, ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ, ಲೈಕ್ ಕೊಡಿ ಪ್ಲೀಸ್.
ಅಣ್ಣ, ನಿಮ್ಗೆ ಜಗ್ಗೋಣ ಗೊತ್ತಣ್ಣ? ಜಗ್ಗೋಣ.
ಕೆಲ್ಸ ನಮ್ದು ತೋಟದೇ, ಬೇರೆ ಎಂತ ಇಲ್ಲ.
ಜಗ್ಗೋಣ, ಜಗ್ಗು ಅಣ್ಣ ಗೊತ್ತಾ ನಿಮ್ಗೆ?
ಜಗ್ಗು.
ಹಾ ಅಣ್ಣ.
ಹಾ, ನೋಡಿದ್ದೇನೆ, ಲೈವ್ ಇದ್ದಿಲ್ಲ.
ಹಾ ಅಣ್ಣ, ಜಗ್ಗೋಣ ಲೈವ್ ಮಾಡ್ತಾನೆ, ಮತ್ತೆ ಲೈವ್ ಬರ್ತಾನಣ್ಣ ಅವರು. ಮತ್ತೆ ಕಾಸ್ತಾಕ ಗೊತ್ತಣ್ಣ?
ಬಟ್ ನಾನು ಹೋಗಿದ್ದೇನೆ. ನೀನು ಅವರು ನಗ್ತಾವ್ರೆ ಯಾಕಂದ್ರೆ ಇವಾಗ ನೀನು ಸಮುದ್ರದಲ್ಲಿ ಇದೆಯಾ ಇಲ್ಲ ಬಾವಿಲಿ ಇದೆಯಾ? ಅಣ್ಣ ನಮಸ್ತೆ.
ಹಾ ಅಣ್ಣ.
ಇವಾಗ ಮೀನು ಎಲ್ಲಿ ಬಾವಿಲಿದೆಯಾ, ಕೆರೆಯಲ್ಲಿದೆಯಾ, ಇಲ್ಲ ಸಮುದ್ರದಲ್ಲಿದೆಯಾ?
ಮೀನು ಎಲ್ಲಿದೆ? ಎಲ್ಲಿದೆ ಕೇಳೋಣ ಮೀನು?
ಆತರ ಅಲ್ಲ. ನಾನ್ ಸ್ವಲ್ಪ ಕಾಮಿಡಿ.
ಕಾಮಿಡಿ ಅಣ್ಣ, ಕಾಮಿಡಿ ಮೀನು.
ಇದು ಆತರ ಅಲ್ಲ ಅಣ್ಣ, ಮತ್ತೆ ಹೆಂಗಮ್ಮ ಅದು ಮೀನು ಅಂದ್ರೆ ಹುಡ್ಗನ ಹುಡುಗಿನ ಒಂದು ಗೊತ್ತಾಯ್ತಿಲ್ಲ ನಂಗೆ.
ಹುಡುಗನ, ಹುಡುಗ, ಹುಡುಗ, ಹುಡುಗನ, ಹುಡುಗ, ಹುಡುಗಲ್ಲಣ್ಣ, ಹುಡುಗ.
ಹುಡುಗನಾ? ಅಂತಿದೆ.
ಅಣ್ಣ, ಅವ್ನು ಇಟ್ಕೊಂಡಿದ್ದಾನ.
ಬಕೆಟ್ ಅಲ್ಲಿ ಇದ್ದಾರಂತೆ.
ಬಕೆಟ್
ಮೇಲ್ ಬಣ್ಣ, ಬಕೆಟಿನ ಮೇಲ್ ಬಾ.
ಬಕೆಟ್ ಮೇಲ್ ಬಾ ಮೀನು, ನೋಡೋಣ ಹೇಗಿದೆ ಅಂತಂದು.
ಇದು ಸಿಂಟೆಕ್ಸ್ ಬಾ. ನಿಮ್ಗೆ ಏನ್ ಊಟಕ್ಕೆ?
ಅಣ್ಣ, ನಮ್ ಸೈಡ್ ಜೋಳ ರೊಟ್ಟೆನ.
ಮತ್ತೆ?
ನಿಮ್ ಸೈಡ್ ಅಣ್ಣ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಸ್ವಲ್ಪ ಡುರ್ರ್ ಅಂತಿದೆ, ಅದು ಬಿಟ್ರೆ ಕೇಳಿಸುತ್ತೆ.
ಹಾ ಅಣ್ಣ, ಅದು ಬುಲೆಟ್ ಬೈಕ್ ಹೋತಣ್ಣ ಊರಲ್ಲಿ.
ಗೊತ್ತಾಯ್ತು, ರಾಯಲ್ ಎನ್ಫೀಲ್ಡ್.
ಹಾ ಅಣ್ಣ.
ಅಲ್ಲ, ಇಬ್ರು ಇಬ್ರು ಇದ್ದಾರೆ, ಆದ್ರೆ ಲೈಕ್ ಒಂದೇ ಇದೆ. ಲೈಕ್ ಕೊಡ್ರಿ ಸ್ವಾಮಿ.
ಮೀನು ಲೈಕ್ ಕೊಡು.
ಮೀನು ಬಲೆಗೆ ಬೀಳ್ಬೇಡ.
ನೋಡಿ ಮೇಲೆ ಬಂದ್ರೆ ಫ್ರೈ ಮಾಡ್ತಾರಂತಣ್ಣ, ಮೇಲೆ ಬಂದ್ರೆ ಫ್ರೈ ಮಾಡ್ತಾರಂತ ಮೀನನ್ನ.
ಬಲೆ ಬಲೆಗೆ ಹಾ, ಮೇಲೆ ಬಂದ್ರೆ ಫ್ರೈ ಮಾಡ್ತಾರೆ. ಬೇಡ, ಬಲೆಗೆ ಬೀಳ್ಬೇಡ, ಅದೇ ಲೈಕ್ ಕೊಟ್ಟೋಗು, ತಪ್ಪಿಸ್ಕೋ ಬಲೆಯಿಂದ.
ಮತ್ ಬಲೆ ಬಿದ್ಬಿಟ್ಟೆ ಮೀನು.
ನಮ್ ಕಡೆ ಬಲೆ ಬಿಡ್ತಾರೆ ಈಗ.
ಹಾ ಅಣ್ಣ, ನಮ್ ಸೈಡ್ ಹೋಗ್ತದಣ್ಣ, ನಮ್ಮೂರಲ್ಲಿ ಒಲೆ ಇದಣ್ಣ.
ಮಂಗ್ಳೂರ್ ಕಡೆ. ಹಾ ಹಾ ಹಾ. ಅಣ್ಣ, ಇವಾಗ ಯಾರೆಲ್ಲ ಇದ್ದಾರೆ ಲೈವಲ್ಲಿ?
ಮೀನು ಇದ್ದಾರೆ, ಇನ್ನೊಬ್ರು ಯಾರೋ ಇದಾರಣ್ಣ.
ಇಬ್ರೇ ಇರೋದೀಗ?
ಹಾ ಅಣ್ಣ, ಮೀನು ಮತ್ತೆ ಇನ್ನೊಬ್ರು ಯಾರೋ ಇದಾರೆ.
ಮತ್ತೆ ಆಗ ರಜತ್ ಎಕ್ಸ್ಪರಿಮೆಂಟ್ 999 ಯಾರ?
ಅವ್ರು ಹೋದಣ್ಣ, ಅವ್ರು ಹೋದ್ರು. ಸಂಗೀತ ಡಿಯರ್ ಹೋದ್ರು.
ಹೋದ್ರಾ?
ಸಂಗೀತ ಸಿಸ್ಟರ್ ಹೋದಣ್ಣ.
ರೀ, ಮೀನು ಯಾವ್ದ್ರಿ, ಬಂಗುಡೆಯ ಬೂತಯ್ಯ ನೀವು?
ಯಾವ ಮೀನು? ಮೀನು ಬಾಂಗ್ಡೆ ಮೀನುನ ಯಾವ ಮೀನು?
<laughs>
ನೀನು
ಇದು ಬಂಗುಡೆ ಬೂತ ಇದ್ರೆ ಸ್ವಲ್ಪ ಅಲ್ಲ, ಸ್ವಲ್ಪ ಕೊಡವ ಅಂತ ಬಲೆಗೆ ಬೀಳೋದಾದ್ರೆ ಬೀಳ್ಲಿ.
<laughs>
ಇದು ಬಂಗುಡೆ ಮೀನಿಗೆ ಅಂತ ತಂದಿದ್ದು, ಮೀನಿಗೂ ಆಗ್ಬೋದು, ಇಲ್ಲ ನಿಮಗಾದ್ರೂ ಆಗ್ಬೋದು.
ಬಂಗಡೆ ಮೀನು ಅಂತ ನಾನು ಬಂಗಡೆ ಮೀನು ಮೀನಿಗೆ ಹಾಕದಣ್ಣ ಮೀನ್ ಹಿಡಿಯಕ್ಕೆ.
ಬೇಕಾ?
ಮೀನ್ ಹಿಡಿಯಕ ಅಣ್ಣ ಅದು?
ಆ ಬಂಗಡೆ, ಅದು ಬಂಗಡೆಗೆ ಇಂಜೆಕ್ಟ್ ಮಾಡುವ.
ಹಾ ಅಣ್ಣ. ಬಂಗಡೆ ಮೀನು ಅಂತ ಬಂಗಡೆ ಮೀನು.
ಅದೇ ಬಂಗಡೆಗೆ ಕೊಡುವ ನೋಡಿ, ಇಟ್ಕೊಂಡಿದ್ದೀನಿ.
ಹಾ ಅಣ್ಣ, ಕೊಟ್ಬಿಡೋಣ.
<laughs> ಬೇಡ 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 ಬೇಡ.
ಬೇಡ ಕೈ ಬಿಟ್ಬಿಡೋಣ ಮೀನು.
ಅದು ನಿನ್ನೆ ಗ್ರಹಣ ಇತ್ತಲ್ಲಣ್ಣ.
ಹಾ ಅಣ್ಣ.
ಅದು ಇವತ್ತು ನಾನು ಬೆಳಿಗ್ಗೆ ಹೋಗಿದ್ದೆ ಇಲ್ಲೇ ನಮ್ಮ ಇಲ್ಲಿ ಹತ್ರ ಅಂಗಡಿಗೆ.
ಹಾ ಅಣ್ಣ.
ಅಲ್ಲಿ ಒಂದು ಹಿಡ್ಕಂಡೆ.
ಹಾ ಅಣ್ಣ.
ಒಂದಲ್ಲೇ ಹೊಡ್ಕೊಂಡೆ. ಅದೇ ಇಟ್ಕೊಂಡಿರೋದು ಇಲ್ಲಿ ಇರೋದು ಈಗ.
ಹಾ ಅಣ್ಣ.
ನಾನು ಸ್ಟ್ರೈಟ್ ಫಾರ್ವರ್ಡ್, ನನ್ಗೆ ಮುಚ್ಚು ಮರೆ ಮಾಡಿ ಅಭ್ಯಾಸ ಇಲ್ಲ.
ಹೌದಣ್ಣ.
ಸುಳ್ಳು ಹೇಳಂಗಿಲ್ಲ.
ಹಾ ಅಣ್ಣ.
ಇರೋದನ್ನ ಇರುವಂಗೆ ಫೇಸ್ ಟು ಫೇಸ್ ಹೇಳ್ತೀನಿ ನಾನು.
ಹಾ ಅಣ್ಣ. ನಾನು ಹಾಗೆ ಅಷ್ಟೇ ಅಣ್ಣ.
ಯಾರು ಹೆಂಗೆ ಯಾರು ಹೆಂಗೆ ಅನ್ಕೊಳ್ಳಿ, ಅದು ನನ್ಗೆ ಬೇಡ. ನಂದು ನನಗೆ, ನಿಮ್ಮದು ನಿಮಗೆ.
ಹೌದಣ್ಣ, ಹೌದು ಅಷ್ಟೇ.
ನಾನು ಅದಕ್ಕೆ ಇದು ಬೇಕಾ ಕೊಡ್ತೀನಿ ಅಂತ. ಇಲ್ಲಿ ಕೊಟ್ರೆ ಇವಾಗ ಮೊಬೈಲ್ ಹೋಗುತ್ತೆ.
ಆಪ್ಷನ್ ಸಿಸ್ಟರ್ ಅವರು.
Thank you so much.
Viveka hi. Hi Manastamma, hi. ಊಟ ಆಯ್ತಾ? ಊಟ ಆಯ್ತಕ್ಕ.
ವಿವಿ ಅವರು ಎಲ್ಲಿಂದ ಮಾತಾಡ್ತಿರೋದು?
ಇದು ನಮ್ ಸೈಡ್ ಅಣ್ಣ, ನಮ್ ಸೈಡ್, ನಮ್ ಉತ್ತರ ಕರ್ನಾಟಕ ಸೌಡೆ ಅಣ್ಣ. ಹಾ ಅಣ್ಣ.
ಹೌದಾ? ವಿವಿ ಅಕ್ಕನಾ?
ಹಾ ಅಣ್ಣ. ಅಕ್ಕ ಅಕ್ಕ.
ಹ್ಮ್ ಹ್ಮ್ ಏನು ಊಟ ಮೌನೇಶ್ ತಮ್ಮ?
ಜೋಳ ರೊಟ್ಟಿ ಅಕ್ಕ, ಜೋಳದ ರೊಟ್ಟಿ, ಬೀಟ್ರೂಟ್ ಪಲ್ಯ.
ಅಣ್ಣಗೆ ಜೋಳದ ರೊಟ್ಟಿ ಅಂತೆ. ನಿಮ್ಗೇನು ಅವ್ರೆ? ನಾವು ಧಾರವಾಡ. ಓ. ಹ.
ಧಾರವಾಡ ಅಣ್ಣ, ಧಾರವಾಡ.
ಅಲ್ಲ, ಒಂದೊಂದ್ ಕಡೆ ನನ್ಗೆ ಕನ್ಫ್ಯೂಸ್ ಹೊಡಿತಾ ಇದೆ ಮಾರ್ರೆ. ನೀವು ನಮ್ ಕಡೆ ಅಂತೀರಿ, ಇವ್ರು ಧಾರವಾಡ ಅಂತಾರೆ.
ಅದೇ ಅಣ್ಣ, ನಮ್ ಸೈಡೇ ಅಣ್ಣ, ನಮ್ ಸೈಡೇ ಅಕ್ಕ ಇರೋದು, ನಮ್ ಸೈಡೇ. ಧಾರವಾಡನು ನಮ್ಗೆ ಹತ್ರ.
ಹಾ ಹಾ ಹಾ, ಇದು ಯಾರು? ಇದು ಇಲ್ಲಿ ಮಂಗಳೂರಿಂದ ಸಮುದ್ರದಿಂದ ಬಲೆಗೆ ಬಿದ್ದಿರುವಂತದ್ದು ಇದು.
ಅವನು ಯಾರದು? ಹಾಯ್ ನಕ್ಷತ್ರಕ್ಕ.
ಮೌನೇಶ್, ಹೇಳಿ ಯಾರಂತ.
ಅವರು ಉಮೇಶ್ ಅಣ್ಣ ಅಂತಕ್ಕ, ವಿವೇಕ ಅವರು ಉಮೇಶ್ ಅಣ್ಣ ಅಂತಂದು.
ನಕ್ಷತ್ರ ಅವರೇ, ಹಾಯ್.
ಇವ್ರು ಧರ್ಮಸ್ಥಳದಿಂದ ಜಾಯ್ನ್ ಆಗಿದ್ದಾರೆ.
ಲೈಕ್ ಕೊಡಿ. ಹೌದು ಹೌದು ಹೌದು.
ಮೀನು ಯಾರು? ಮೀನು ಅವನು ಹುಡುಗಕ್ಕ.
<laughs> ಅಲ್ಲ, ನಾನು ಕೂಡ ಮೊದ್ಲು, ಮೌನೇಶ್, ನಾನು ಕೂಡ ಮೊದ್ಲು ಕನ್ಫ್ಯೂಸ್ ಆಗಿದ್ದೆ. ಇದು ಮೀನು ಅಂದ್ರೆ ಹುಡುಗಿ ಅನ್ಕೊಂಡೆ, ಮತ್ತೆ ಹುಡುಗ ಅಂದ್ರಲ್ಲ, ನನ್ಗೆ ಕನ್ಫ್ಯೂಸ್ ಆಯ್ತು.
ಹಾ, ಹುಡುಗ ಅವನು.
ನಕ್ಷತ್ರ ಅವ್ರೆ ಹಾಯ್. ಇದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಲೈಕ್ thank you ಅಕ್ಕ, thank you. ನಕ್ಷತ್ರಕ್ಕ, ಊಟ ಆಯ್ತಾ? ತಲೆ ಮ್ಯಾಗ ಕೈ ತಗೊಂತಿದ್ರಕ್ಕ ಇಬ್ರು.
ವಿವಿ ಅವರು ಯಾಕೋ ತಲೆಗೆ ಕೈ ಇಟ್ಕೊಂಡಿದವ್ರೆ. ಯಪ್ಪ ದೇವ್ರೆ, ಯಾಕಕ್ಕ, ಏನಾಯ್ತು? ಮೌನೇಶ್ ಅಣ್ಣ ಎಲ್ಲೋದ್ರಿ? ಮೌನೇಶ್, thank you, thank you. ಅಕ್ಕ, ಯಾಕೆ ನಗ್ತಿದ್ದೀರಾ? ಏನ್ ನಕ್ಷತ್ರಕ್ಕ ಮೋನಿ ಅಂತಿದ್ದೀರಾ? ನಾನಿಲ್ಲಿ ಕಾಣೋದಿಲ್ವಾ? ಮೋನಿ ಮಾತ್ರವಾ? ವಿವಿ ಅವ್ರು ನಗ್ತಾ ಇದ್ದಾರೆ. ಯಾಕೂ ಇಲ್ಲ ಉಮೇಶ್. ಓಹೋ, thank you join ಆಗಿದ್ದಕ್ಕೆ. ಲೈಕ್ ಕೊಡಿ. MSME ಅವರೇ, ನೀವು ಯಾರು ಮಾರ್ರೆ? ನಾವು ಉಮೇಶ್ ಅಂತ, ಧರ್ಮಸ್ಥಳದಿಂದ. ನಕ್ಷತ್ರ ಅವರೇ, ಇದ್ಯಾರು ಮೋನಿ? ಓಹೋ, ಮಂಜು ಅಣ್ಣ ವೈಟಿ ಸಂಚಾರ. ಮೌನಿ, ಅಣ್ಣ, ಮೌನಿಗೆ 90 ಕೊಡಿ, ಸರಿಯಾಗುತ್ತೆ ನೆಟ್ವರ್ಕ್.
ಯಾಕೆ ಮೀನು, ಏನಾಯ್ತು? 90 ಇದು ಬೇಕಾ ಮೀನು? ಕೊಡುವ?